ರೆಬಲ್ ಸ್ಟಾರ್ ಅಂಬರೀಶ್ ಅವರು kaatera ಸಿನಿಮಾಗೆ ವಿಶ್ ಮಾಡಿದ್ರೆ, ನೋಡಿ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಲೇ kaatera ಸಿನಿಮಾ ಬಹಳ ಅತ್ಯದ್ಭುತವಾದಂಥ ಚಿತ್ರ. ಪ್ರತಿಯೊಬ್ಬರು kaatera ಸಿನಿಮಾನ ನೋಡಿ kaatera ಸಿನಿಮಾಗೆ ಶುಭ ಹಾರೈಸಿ. ಬರ್ಲಾ ಬಡ್ಡೈಕ್ಲಾ. ಸಿದ್ದರಾಮಯ್ಯದವ್ರು ಏನಾದ್ರು ವಿಶ್ ಮಾಡಿದ್ರೆ,
ಆ್ಯಕ್ಚುಲಿ kaatera ಸಿನಿಮಾ ಭಾಳ ಅತ್ಯದ್ಭುತವಾದಂಥ ಸಿನಿಮಾ. 1000 ದಿನಗಳೆಲ್ಲ ಓಡ್ಲಿ ಅಂತ ಹೇಳ್ತಾ ಈ ಮೂಲಕ ಶುಭ ಹಾರೈಸ್ತೀನಿ. ಧನ್ಯವಾದ. ಏಯ್ ಹೊಡ್ರೆ ಕಪಾಳಕ್ಕೆ.
ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರು ಹಾಗೆ ನನ್ನ ಪ್ರೀತಿಯ ನೆಚ್ಚಿನ ಆಟೋ ಡ್ರೈವರ್ಗಳು, ಮಾಲೀಕರಿಗೆ ನಿಮ್ಮ ಪ್ರೀತಿಯ ಕರಾಟೆ ಕಿಂಗ್ ಶಂಕರ್ ನಾಗ್ ಮಾಡುವಂಥ ನಮಸ್ಕಾರಗಳು. kaatera ಸಿನಿಮಾ ಬಹಳ ಅತ್ಯದ್ಭುತವಾದಂಥ ಚಿತ್ರ. ಇಂಥ ಚಿತ್ರಗಳು ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ರಂಗದಲ್ಲಿ ಬರಬೇಕು ಅಂತ ನನ್ನ ಆಸೆ. ಹಾಗಾಗಿ ಈ ಚಿತ್ರವನ್ನು ನಿರ್ದೇಶಿಸಿದಂಥ ತರುಣ್ ಸರ್ಗೆ ಹಾಗೆ ಪ್ರತಿಯೊಬ್ಬ ಚಿತ್ರತಂಡಕ್ಕೂ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳು. ಒಳ್ಳೆಯದಾಗಲಿ. ನಮ್ಮ ಕನ್ನಡ ಪರ ಹೋರಾಟಗಾರರು ವಾಟಾಳ್ ನಾಗರಾಜು ಶುಭ ಕೋರಿದ್ರೆ,
ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಚಿತ್ರಗಳನ್ನ ನೋಡಬೇಕು. ಕನ್ನಡ ನಮ್ಮದು, ಕನ್ನಡ ಚಿತ್ರರಂಗ ನಮ್ಮದು, ಕನ್ನಡ ಕಾವೇರಿ ನಮ್ಮದು.
ಡಾಕ್ಟರ್ ರಾಜ್ಕುಮಾರ್ ಅವರು kaatera ಸಿನಿಮಾಗೆ ವಿಶ್ ಮಾಡಿದ್ರೆ ಯಾವ ರೀತಿ ಮಾಡ್ತಿದ್ರು ಅಂತ.
ಅಭಿಮಾನಿ ದೇವರುಗಳೇ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನು ಸಂತೋಷ. kaatera ಸಿನಿಮಾ ಭಾಳ ಅತ್ಯದ್ಭುತವಾದಂಥ ಚಿತ್ರ. ಸಾಮಾಜಿಕ ಸಂದೇಶವನ್ನು ಮತ್ತು ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಚಿತ್ರ, ಭಾಳ ಅತ್ಯದ್ಭುತವಾದ ಚಿತ್ರ. ಇಂಥ ಚಿತ್ರಗಳನ್ನು ಕನ್ನಡಿಗರು ಉಳಿಸಿ ಬೆಳೆಸುವಂಥ ಕಾರ್ಯವನ್ನು ಮಾಡಬೇಕು.
ನಮಸ್ಕಾರ, ನನ್ನ ಹೆಸರು ಕೇಶವ್ ಶೀಳನೆರೆ ಅಂತೇಳಿ. kaatera ಸಿನಿಮಾದಲ್ಲಿ ರಂಗಪ್ಪ ಅನ್ನೋ ಮನೆಯಾಳ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈಗ ನಿಮ್ಮ ಮುಂದೆ ನಮ್ಮ ಕನ್ನಡ ಚಿತ್ರರಂಗದ ಕೆಲವು ನಟರ ಧ್ವನಿಗಳನ್ನು ಅನುಕರಣೆ ಮಾಡ್ತೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರು kaatera ಸಿನಿಮಾಗೆ ವಿಶ್ ಮಾಡಿದರೆ ಯಾವ ರೀತಿ ಮಾಡ್ತಿದ್ರು ಅಂತ.
ಅಭಿಮಾನಿ ದೇವರುಗಳೇ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನು ಸಂತೋಷ. kaatera ಸಿನಿಮಾ ಭಾಳ ಅತ್ಯದ್ಭುತವಾದಂಥ ಚಿತ್ರ. ಸಾಮಾಜಿಕ ಸಂದೇಶವನ್ನು ಮತ್ತು ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಚಿತ್ರ, ಭಾಳ ಅತ್ಯದ್ಭುತವಾದ ಚಿತ್ರ. ಇಂಥ ಚಿತ್ರಗಳನ್ನು ಕನ್ನಡಿಗರು ಉಳಿಸಿ ಬೆಳೆಸುವಂಥ ಕಾರ್ಯವನ್ನು ಮಾಡಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ನಿಮಗೆ ಈ ರಾಜ್ಕುಮಾರ ಮಾಡುವಂಥ ದೊಡ್ಡ ನಮಸ್ಕಾರಗಳು, ಧನ್ಯವಾದಗಳು.
ಅದೇ ರೀತಿ ಕರಾಟೆ ಕಿಂಗ್ ನಮ್ಮೆಲ್ಲರ ಪ್ರೀತಿ ಆಟೋ ರಾಜ ಶಂಕರ್ ನಾಗ್ ಅವರು kaatera ಸಿನಿಮಾಗೆ ವಿಶ್ ಮಾಡಿದರೆ, ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರು ಹಾಗೆ ನನ್ನ ಪ್ರೀತಿಯ ನೆಚ್ಚಿನ ಆಟೋ ಡ್ರೈವರ್ಗಳು, ಮಾಲೀಕರಿಗೆ ನಿಮ್ಮ ಪ್ರೀತಿಯ ಕರಾಟೆ ಕಿಂಗ್ ಶಂಕರ್ ನಾಗ್ ಮಾಡುವಂಥ ನಮಸ್ಕಾರಗಳು. kaatera ಸಿನಿಮಾ ಬಹಳ ಅತ್ಯದ್ಭುತವಾದಂಥ ಚಿತ್ರ. ಇಂಥ ಚಿತ್ರಗಳು ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ರಂಗದಲ್ಲಿ ಬರಬೇಕು ಅಂತ ನನ್ನ ಆಸೆ. ಹಾಗಾಗಿ ಈ ಚಿತ್ರವನ್ನು ನಿರ್ದೇಶಿಸಿದಂಥ ತರುಣ್ ಸರ್ಗೆ ಹಾಗೆ ಪ್ರತಿಯೊಬ್ಬ ಚಿತ್ರತಂಡಕ್ಕೂ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳು. ಒಳ್ಳೆಯದಾಗಲಿ. ನಮ್ಮ ಕನ್ನಡ ಪರ ಹೋರಾಟಗಾರರು ವಾಟಾಳ್ ನಾಗರಾಜು ಶುಭ ಕೋರಿದ್ರೆ,
ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಚಿತ್ರಗಳನ್ನ ನೋಡಬೇಕು. ಕನ್ನಡ ನಮ್ಮದು, ಕನ್ನಡ ಚಿತ್ರರಂಗ ನಮ್ಮದು, ಕನ್ನಡ ಕಾವೇರಿ ನಮ್ಮದು. ಪ್ರತಿಯೊಬ್ಬರು kaatera ಸಿನಿಮಾವನ್ನ ನೋಡಿ. kaatera ಚಿತ್ರ ಬಹಳ ಅತ್ಯದ್ಭುತವಾದಂಥ ಚಿತ್ರ. kaatera ಸಿನಿಮಾವನ್ನ ಕನ್ನಡಿಗರು ನೋಡ್ಲಿಲ್ಲ ಅಂದ್ರೆ ಬೆಳಿಗ್ಗೆ ಆಯ್ತು ಅಂದ್ರೆ ಒಂದ್ ಬಂದ್, ಎರಡು ಬಂದ್. ಅಂದ್ರೆ ಒಂದು ಅಂದ್ರೆ ಬೆಳಿಗ್ಗೆ ಅಂದ್ರೆ ಹಾಲ್ ಬಂದ್, ಎರಡು ಅಂದ್ರೆ ಪೇಪರ್ ನೀರ್ ಬಂದ್ ಬಂದ್. ಪ್ರತಿಯೊಬ್ಬರು ಕನ್ನಡದ ಸಿನಿಮಾ kaateraವನ್ನ ನೋಡಿ.
ರೆಬಲ್ ಸ್ಟಾರ್ ಅಂಬರೀಶ್ ಅವರು kaatera ಸಿನಿಮಾಗೆ ವಿಶ್ ಮಾಡಿದ್ರೆ, ನೋಡಿ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಲೇ kaatera ಸಿನಿಮಾ ಬಹಳ ಅತ್ಯದ್ಭುತವಾದಂಥ ಚಿತ್ರ. ಪ್ರತಿಯೊಬ್ಬರು kaatera ಸಿನಿಮಾನ ನೋಡಿ kaatera ಸಿನಿಮಾಗೆ ಶುಭ ಹಾರೈಸಿ. ಬರ್ಲಾ ಬಡ್ಡೈಕ್ಲಾ. ಸಿದ್ದರಾಮಯ್ಯದವ್ರು ಏನಾದ್ರು ವಿಶ್ ಮಾಡಿದ್ರೆ,
ಆ್ಯಕ್ಚುಲಿ kaatera ಸಿನಿಮಾ ಭಾಳ ಅತ್ಯದ್ಭುತವಾದಂಥ ಸಿನಿಮಾ. ಹಾಗಾಗಿ ಸಾಮಾಜಿಕ ಕಳಕಳಿಯನ್ನ ಮತ್ತು ನಾವೆಲ್ಲರೂ ಒಂದೇ ಅನ್ನೋ ಭಾವವನ್ನು ತೋರಿಸುವಂಥ ಚಿತ್ರ. ಏಯ್ ಸುಂದರ, ಯಾರ ಗಲಾಟೆ ಮಾಡ್ತಿರೋದು? ಆ ಅತ್ಯದ್ಭುತವಾದಂಥ ಚಿತ್ರ. ಹಾಗಾಗಿ kaatera ಸಿನಿಮಾ ನೂರಲ್ಲ ಸಾವಿರ ದಿನಗಳೆಲ್ಲ ಓಡ್ಲಿ ಅಂತ ಹೇಳ್ತಾ ಈ ಮೂಲಕ ಶುಭ ಹಾರೈಸ್ತೀನಿ. ಧನ್ಯವಾದ. ಏಯ್ ಹೊಡ್ರೆ ಕಪಾಳಕ್ಕೆ.